ಮಂಡ್ಯದ ಕಾಂಗ್ರೆಸ್ ಕಚೇರಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಪುಣ್ಯಸ್ಮರಣೆಯನ್ನ ಆಚರಿಸಲಾಯಿತು ನಂತರ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿ ಡಾ ಬಿಆರ್ ಅಂಬೇಡ್ಕರ್ ಹಾಗೂ ಡಾ ಬಾಬು ಜಗಜೀವನ್ ರಾಮ್ ರವರ ಪುತ್ಕಳಿಗೆ ಮಾಲಾರ್ಪಣೆ ಅರ್ಪಿಸಲಾಯಿತು ನಂತರ ಮಾತನಾಡಿದ ಮಂಡ್ಯ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹಾಗೂ ಮೈ ಶುಗರ್ ಕಾರ್ಖಾನೆ ಅಧ್ಯಕ್ಷರಾದ ಸಿಡಿ ಗಂಗಾಧರ್ ರವರು ರಾಷ್ಟದ ಉಪ ಪ್ರಧಾನಿಗಳು ಹಸಿರು ಕ್ರಾಂತಿಯ ಹರಿಕಾರ ಡಾ ಬಾಬು ಜಗಜೀವನ್ ರಾವ್ ರಾಮ್ರವರ ಪುಣ್ಯ ಸ್ಮರಣೆಯನ್ನ ಮುಖಂಡರು ಸೇರಿ ಪುಷ್ಪಾರ್ಚನೆ ಮಾಡುವ ಮೂಲಕ ಮನವಿ ಸಲ್ಲಿಸಿದ್ದೇವೆ ಅವರು ನಮ್ಮೆಲ್ಲರಿಗೂ ಆದರ್ಶರು ದಲಿತ ಸಮುದಾಯದಿಂದ ಅತ್ಯುನ್ನತ ಸ್ಥಾನಕ್ಕೆ ಏರಿದವರು ಅವರು ಹಸಿರು ಕ್ರಾಂತಿ ಮಾಡುವ ಮೂಲಕ ದೇಶಕ್ಕೆ ಕೊಡುಗೆ ಕೊಟ್ಟವರು ಮುಂದೆ ಅವರ ಆಶಯಗಳನ್ನ ಮೈಗೂಡಿಸಿಕೊಂಡು ದೇಶದಲ್ಲಿ ಹಸಿರು ಕ್ರಾಂತಿಗೆ ಮುನ್ನುಡಿ ಬರೆಯುತ್ತೇವೆ ಎಂದರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್ ಎಸ್ಸಿ ಎಸ್ಟಿ ಘಟಕದ ಉಪಾಧ್ಯಕ್ಷ ಚಂದಗಾಲು ವಿಜಯ್ ಕುಮಾರ್ ನಗರಸಭೆ ಸದಸ್ಯ ಶ್ರೀಧರ್ ಕಾಂಗ್ರೆಸ್ ಮುಖಂಡರಾದ ಸಿಎಂ ದ್ಯಾವಪ್ಪ ಚಂದ್ರಶೇಖರ್ ಶಂಕರಲಿಂಗೇಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಕಚೇರಿಯಲ್ಲಿ ಅವರೆಲ್ಲ ಮುಖಂಡರು ಹೂಡಿ ಆಚರಿಸ್ತಾಯಿದ್ದೀವಿ ಬಾಬು ಜಿಜೀರ ಅಂಬರವರ ಆದರ್ಶ ನಮಗೆಲ್ಲರೂ ಕೂಡ ಭಾಳ ಭಾಳ ನೆನಪಿರ್ತಕ್ಕಂಥ ಒಂದು ಅವರ ದಿನಚರಿಗಳು ಅವರ ನಡೆ ನುಡಿಗರು ಬಹಳ ಮುಖ್ಯವಾಗಿ ಅವರು ದಲಿತ ಸಮುದಾಯದಿಂದ ಅತ್ಯುನ್ನತ ಸ್ಥಾನಕ್ಕೆ ಆದಂಥ ಅವತ್ತಿನ ದಿನಮಾನಕ್ಕೆ ಅಪರೂಪದ ರಾಜಕಾರಣಿ ಬಹಳ ಎಲ್ಲರೂ ಕೂಡ ನಿಂತ್ಕೊಳ್ಳುವಂಥದ್ದು ಇವತ್ತು ಕೂಡ ರಾಷ್ಟ್ರ ಹಸಿರು ಕ್ರಾಂತಿ ಅಧಿಕಾರವು ಕೃಷಿಯ ಬಗ್ಗೆ ಅವರಿಗೆ ಅಪಾರವಾದ ಒಂದು ಅಭಿಮಾನ ಇತ್ತು ಮತ್ತು ಅದನ್ನು ಹೆಚ್ಚು ಜನಪ್ರಿಯಗೊಳಿಸಿ ಶಕ್ತಿ ತುಂಬಿದ್ರು ಹಾಗಾಗಿ ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಪುಣ್ಯಸ್ಮನೆಯ ಅವರೆಲ್ಲರೂ ಕೂಡ ಇವತ್ತು ಇಲ್ಲಿ ನಮನವನ್ನು ಸಲ್ಲಿಸ್ಕೊಂಡು ಭವಿಷ್ಯದ ದಿನಗಳಲ್ಲಿ ಅವರ ಆದರ್ಶವನ್ನು ಮೈಗೂಡಿಸ್ಕೊಂಡು ಉತ್ತಮವಾದ ಒಂದು ಕೃಷಿ ಅವಕಾಶವನ್ನು ಮಾಡ್ತಕ್ಕಂಥ ಆದೇಶವನ್ನು ಮಾಡಬೇಕು ಅಂತ ಹೇಳುತ್ತಾ ಜೀವನದ ಪುಣ್ಯಸ್ಮರಣೆಯ ಗಮನಗಳನ್ನು ನಮ್ಮೆಲ್ಲ ಪಕ್ಷದ ಮುಖಂಡರು ನಮಸ್ತಾ ಇದೆ ಅಂತ ಹೇಳಲಿಕ್ಕೆ ಬಯಸ್ತಾರೆ ಆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಈ ರಾಷ್ಟ್ರ ಕಂಡ ರಾಷ್ಟ್ರ ನಾಯಕ ಪ್ರಪ್ರಥಮವಾಗಿ ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರ ಸಾಲಿನಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಶೋಷಿತ ಹಾಗೂ ದಲಿತ ಪ್ರಥಮ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಂಥ ಹಾಗೂ ಸಂವಿಧಾನ ರಚನಾ ಸಮಿತಿಯ ಸದಸ್ಯರಾಗಿದ್ದಂಥ ಹಾಗೂ ಕಾರ್ಮಿಕ ಕಾಯ್ದೆಗಳ ಶಿಲ್ಪಿಯಾಗಿದ್ದಂಥ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ ಮೂವತ್ತೊಂಬತ್ತನೇ ಪುಣ್ಯ ದಿನವನ್ನು ನಾವು ಕೂಡ ಪಕ್ಷದ ವತಿಯಿಂದ ಆಚರಣೆ ಮಾಡ್ತಾಯಿದ್ದೇವೆ ಈ ಸಂದರ್ಭದಲ್ಲಿ ಶೋಷಿತ ವರ್ಗದ ಧ್ವನಿಯಾಗಿದ್ದುಕೊಂಡು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜೊತೆಗೂಡಿ ಈ ರಾಷ್ಟ್ರದಲ್ಲಿ ಶೋಷಿತ ದಲಿತರ ಧ್ವನಿಯಾಗಿ ಅಷ್ಟೇ ಅಲ್ಲದೆ ರೈತಾಪಿ ಜನಗಳ ಕಷ್ಟಸುಖಗಳಿಗೆ ಕಾರ್ಮಿಕ ಕಾರ್ಮಿಕ ವರ್ಗದವರ ಕಷ್ಟಸುಖಗಳಿಗೆ ಸ್ಪಂದಿಸಿದಂಥ ಡಾಕ್ಟರ್ ಬಾಬು ಜಗತ್ತೀವನ್ ರಾಮರವರು ಅತ್ಯುನ್ನತ ರಾಷ್ಟ್ರೀಯ ನಾಯಕರಷ್ಟೇ ಅಲ್ಲದೆ ಸ್ವತಂತ್ರ ಹೋರಾಟಗಾರರಾಗಿ ಕೂಡ ಈ ರಾಷ್ಟ್ರದಲ್ಲಿ ಹೊರಹೊಮ್ಮಿದ್ದಾರೆ ಮಹಾತ್ಮ ಗಾಂಧೀಜಿಯವರ ಸುಭಾಷ್ ಚಂದ್ರ ಬೋಸ್ರವರ ಜೊತೆಯಲ್ಲಿ ಜೊತೆಗೂಡಿ ಈ ರಾಷ್ಟ್ರವನ್ನು ನಿರ್ಮಾಣ ಮಾಡೋದರಲ್ಲಿ ರಾಷ್ಟ್ರ ನಾಯಕರಾಗಿ ಹೊರಹೊಮ್ಮಿದ್ದಾರೆ ಅವರಿಗೆ ನಮ್ಮ ಪರವಾಗಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾರೆ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಮಾಜಿ ಉಪ ಪ್ರಧಾನಿಗಳು ಬಾಬು ಜನಜೀವನ್ ರಾಮ್ ಅವರ ಪುಣ್ಯ ಪುಣ್ಯಸ್ಮರಣೆಯನ್ನು ಅವರಿಗೆ ಪುಷ್ಪವನ್ನು ಅರ್ಪಿಸುವ ಮುಖಾಂತರ ಆಚರಣೆ ಮಾಡ್ತಾ ಇದ್ವಿ ನಮಗೆಲ್ಲ ಗೊತ್ತು ಈ ದೇಶ ಇವತ್ತು ಇಷ್ಟು ಮುಂದುವರಿಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕಾದ್ರೆ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕಾದ್ರೆ ಹಾಗೂ ರಕ್ಷಣಾ ಇಲಾಖೆಯಲ್ಲಿ ಕೃಷಿ ಇಲಾಖೆಯಲ್ಲಿ ಕ್ರಾಂತಿ ಮಾಡಬೇಕಾದ್ರೆ ಇವತ್ತು ಬಾಬು ಜಗಜೀವೋಹನ್ ಅವರ ಕೊಡುಗೆ ಅಪಾರ ಇದೆ ಹಾಗಾಗಿ ನಾವು ಯಾವತ್ತೂ ಕೂಡ ಅವರನ್ನ ಅವರ ಕೊಡುಗೆನ ನಾವು ಮರಿದೆ ಅವರು ಹಾಕಿಬಿಟ್ಟಂಥ ಒಂದು ಅಡಿಪಾಯನ್ನು ನಾವೆಲ್ಲ ಮುಂದುವರ್ಸಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಶಿಸ್ತಾ ಮತ್ತೊಮ್ಮೆ ಅವರ పుణ్యస్మరణి <laughs> అత్యంత